ಬಹಳ ಕಡಿಮೆ. ಉಪ್ಪು ಹೇಗಿರ್ತೈತೆ ಆಗುವಷ್ಟು ಜನ ಎಲ್ಲೇ ಕುಂತು ಎಲ್ಲೇ ಹೋಗಿಬಿಡ್ತಾರೆ. ಆಣೆಕಲ್ಲು ಎಷ್ಟೋ ಜನ ಹಾಗೆ ನೀರಾಗ ಹುಟ್ಟಿ ನೀರಾಗೆ ಹೋಗುವ ಹಾಗೆ ಈ ಮುತ್ತು ಆಗಬೇಕು. ನಾವೆಲ್ಲ ಎಂಥ ಮುತ್ತುಗಳಾಗಬೇಕಂದ್ರೆ ಎಲ್ಲಿಟ್ಟರು ಕರಗದೆ ಇರ್ತಕ್ಕಂಥ ಮುತ್ತುಗಳಾಗಬೇಕು. ಅದಕ್ಕೆ ಹೇಳ್ತಾರೆ, ಅಂಥ ಮುತ್ತುಗಳಾಗಬೇಕಾಗಿತ್ತಂದರೆ ಮಹಾತ್ಮರ ಸಂಘರ್ಷಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಮಹಾತ್ಮರ ಸಂಘಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥವ್ರು ಸಿಗೋದು ಭಾಳ ಕಠಿಣ. ನಾವೆಲ್ಲ ಕಳ್ಕೊಂಡ್ಬಿಟ್ಟಿದ್ದೇವೆ, ಬುದ್ಧನ ಕಳ್ಕೊಂಡೇವೆ, ಅಲ್ಲಮನ ಕಳ್ಕೊಂಡಿದ್ದೇವೆ. ಅವರ ಗ್ರಂಥ ಅದಾವೆ, ಅವರ ವಚನ ಸಾಹಿತ್ಯ ಇದೆ, ಸಿದ್ದೇಶ್ವರ ಸ್ವಾಮಿಗಳು ಮಾಡಿರ್ತಕ್ಕಂಥ ಪ್ರವಚನದ ಮಾಲೆ ಇದೆ. ಅದನ್ನು ನಾವೆಲ್ಲ ನೋಡಬೇಕು. ಇಂಥವು ಸಿಗೋದು ಬಹಳ ಕಡಿಮೆ, ಬಹಳ ಕಡಿಮೆ. ಹೇಳ್ತಾರೆ ಚನ್ನಬಸವಣ್ಣ ಒಂದು ಮಾತನ್ನ ಹೇಳ್ತಾನೆ, ಭಾಳ ಚೆನ್ನಾಗಿ, ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಾತನ್ನ ಹೇಳ್ತಾನೆ ಚನ್ನಬಸವಣ್ಣ. ಭಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಮರ್ತ್ಯ ಸ್ವರ್ಗ ಪಾತಾಳಕ್ಕೆ ಟಾವಿನಿ ಎಲೆಯದು, ಮೇಘಜಲವೆಲ್ಲ ಮುತ್ತುಗಳಾದರೆ ಸಪ್ತ ಸಾಗರಗಳಿಗೆ ಉದಕವಿನ್ನಿ ಎಲೆದು, ಕಷ್ಟಜೀವಿ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದರೆ ಮುಂದೆ ಭವದ ಬಳ್ಳಿಗೆ ಬೀಜವಿನ್ನಿ ಎಲೆದು.